ಕಾವೇರಿ.
ಶಂಕ್ರು,
ಎಲ್ಲಿ ಹೋಗಿದ್ನಿ ಎರಡು ವರ್ಷ ಆತ ನಿನ್ನ ನೋಡಲಿ ಅಟ್ ಇದಾಗಿದ್ ಗೊತ್ತು ನನ್ಗೆ.
ನಾ ಇಬ್ರು ಲವ್ ವಿಷಯ ಗೊತ್ತಾಗಿ ನಮ್ಮ ನನ್ನ ಬೇರೆ ಊರಾಗ ಇಟ್ಟಿದ್ದೆ.
ಅದು ಹೋಗ್ಲಿ ಬಿಡು, ಈಗಾರ ಬಂದಿಲ್ಲ. ನಿನ್ನ ನೋಡಿ ಭಾಳ ಖುಷಿ ಆಗತ್ತೆ ನನಗೆ.
ನಂಗೂ ಅಷ್ಟ ಖುಷಿ ಐತೆ.
ಹಾಂ, ಇದ ಖುಷಿಗೆ ಒಂದು ಕಿಸ್ ಕೊಡ್ತೀಯ?
ಹೇ, ಇಲ್ಲಿ ಯಾರ ನೋಡ್ತಾರ?
ಯಾಕ?
ಶೆಡ್ಡಿಗೆ ಹೋಗೋಣ.
ಶೆಡ್ಡಿ ಹೋಣ ಬಾ, ಶೆಡ್ಡಿ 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 ಬಾ.
ಶಂಕ್ರ್ಯಾ ಮಂಗ್ಯಾ ಸುಳಿ ಮಗನ ಬೆಳತನಕ ಮೇಯಾಕಲವ್ ಹಿಡಿಯೋ ನೋಡೋದು ತಂದ್ಯಾರು ಏನು ಗೊತ್ತಾಗೋದಿಲ್ಲ ನಿನಗ. ಸಡ್ಡಿಗೆ ಬಾ ಸಡ್ಡಿಗೆ ಬಾ ಅಂತ ಕರೀದು. ಹಿಂಗ ಮಾಡ್ರ ನನಗೆ ಗತಿ ಬಿಡ್ತಿ ಸುಳಿ ಮಗನ ನೀನು. ಫೋನ್ ಹಚ್ಚತಂತಡಿ.
Incoming voice call from Asok Darabad.
ಛೇ ಛೇ ಛೇ, ಸಾಕಾತ್ ಬಾ ಮಾರಾಯ. ಹಾ, ಹೇಳಾಕ್ ಕುಂತ್ರು ಫೋನ್ ಹಚ್ತಾರ ಇವ್ರು. ಹೇಳಿ ಏನ್ ಇವ್ರ ಜೋಡಿ ಮಾತಾಡ್ಲೋನ? ಹಾ, ಹೇಳಿ ಮಾರ, ಏನ್ ಕೇಳು. ಹಲೋ,
ಏ ಹಲೋ, ಎಲ್ಲದೆಯಾ?
ಇಂಪಾರ್ಟೆಂಟ್ ಮೀಟಿಂಗ್ದಾಗ ಅದನ್ನ ಯಾಕೆ ಹೇಳು?
ಏನ ಸೌಂಡ್ ಬರತ್ತಲ್ಲ?
ಇದು ಇಲ್ಲಿ ಪಾಕಿಸ್ತಾನದಾಗ ಬಾಂಬ್ ಹಾಕತ್ತಾರಲ್ಲ, ಅದ್ರ ಸೌಂಡ್ ಇದು. ಬಾಂಬ ಅಲ್ಲಿಂದ ಇಲ್ಲಿ ಸಿಡಿಯಾತಾವ.
ಇದು ಬಾಂಬಿನ ಸೌಂಡ್ ಅಲ್ಲೋ, ಇದು ಹುಣ್ಸಿನ ಸೌಂಡ್ ಬಂದಂಗ ಬರತ್ತಲ್ಲ.
ಏ ಹಲೋ, ನೀ ಲಗುನ ಹೇಳವಿಲ್ಲ?
ಅದು ನನ್ನ ಮಗ ಕನ್ಯಾ ಹೇಳಿದ್ನಲ್ಲೋ, ಏನಂತದ?
ಏ ಒಂದ್ ಐದ್ ನಿಮಿಷ ತಡಿ ತಡಿ, ಬರ್ತಾನೆ, ಎಲ್ಲಿ ಬರ್ತಾನೆ ತಡಿ. ಇಡ.
ಏ ಏ ತಡಿ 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 ತಡಿ, ಇಟ್ಟ ಬಿಟ್ರಲ್ಲ ಫೋನ್.
ಏ ಯಾಕಪ್ಪ ತಿನ್ಕಾಯ್ತಿಲ್ಲ, ಹಿಂದ್ ಹಿಡಿಲ್ಲ.
ಹಂಗಲ್ಲಿ ಅವ ಸೌಂಡ್ ಬರತ್ತಿತ್ತಲ್ಲಿ ಕೇಳಿ ನಾ ಒಂದು ಅದಕ್ಕೆ ಹುಣ್ಸಿನ ಸೌಂಡ್ ಬಂದಂಗ ಆತ, ಅದಕ್ಕೆ ನನಗೂ ಹೇಳಾಕಾಗೈತಲ್ಲಿ. ಹ್ಞೂ ಲಿಪ್ಪ, ನಡಿ ನಡಿ ಬಕೆಟ್ ತುಂಬ.
ಅಲ್ಲಿ ತರ್ತಂಬ ತಳವು.
ಶಂಕ್ರ, ಯಾರು ಬರ್ಲೆ ಒಳಗೆ ಕದಾಕೈತಿ?
ಏನಪ್ಪ ಹೆಂಗ್ ಗೊತ್ತ?
ತಡಿ ನೋಡ್ತೀನಿ. ಬಸಪ್ಪ,
ಯಾರು ನೀ?
ನಾನು ಸತ್ಯಪ್ಪ.
ಎಲ್ಲಿದಿ?
ಇಲ್ಲಿ ಮ್ಯಾಗ ನೋಡು,
ಏ ಮನುಷ್ಯ ದನಗಿನ ಹೇಳಕ್ ಬಿಡುದು ನಮ್ಮರ ಬರ್ತಾನೆ ಹೊರಗ.
ನಮ್ಮ ಬಸಪ್ಪ ಶಂಕ್ರಿ ಅವ.
ಬಸಪ್ಪ.
ಏ ಏನು ಮರ ನಿಮ್ದ? ಹಾ,
ಏ ಮುಗುಳಿ ತಕೊಂಬಂದಿರು ಹಂಗ ಬಂದಿರೋ ನಾರ ಆತಲ್ಲ.
ಏ ನಿಮ್ ಹಿರ್ದಾ ನಿಮ್ ಇಬ್ರು ಇದ್ರಾಗ ಮುಕುಳಿನ ತಗೊಂಡಿಲ್ಲ ಬಂತೇಳಿ.
ಯಪ್ಪ ಹಂಗ ಹೋಗ್ಬೇಕಲ್ಲ ಮನೆ ಹೋಗಿ ಮುಗುಳಿ ತಗೊಂತಿಲ್ಲ.
ಏ ಮಂಗ್ಯಾ ಸೊಳೆ ಮಗನ, ಇಲ್ಲಿ ಹೇತ್ ಕಾಸು ಮನ್ಯಾಗ ಹೋಗಿ ಮುಕುಳಿ ತೊಳ್ಕೊಬೇಕ ಅವ. ಏನ್ ಹಾಫ್ ಸೊಳೆ ಮಗ ಹೋಗುದು ಮರಾಯ.
ಹ್ಮ್ ಏನ್ ನಿಮ್ದು ಏನ್ ಹೇಳ್ರಿ?
ಏ ಅದನ್ನ ಹೇಳಿನಲ್ಲೋ ಮರಾಯ ಮನ್ ನಿನಗ ಹಿಂಗೊಂದ್ ಕನ್ಯಾ ಹುಡುಕಪ್ಪ ಅಂತ ಹೇಳಿ.
ಕನ್ಯಾ
ಹಾ
ಕನ್ಯಾ ಅದಾವ, ಆದ್ರ ಟೆಂತ್ ಪಾಸ್ ಆಗಿರ್ಬೇಕಂತವ್ರಿ.
ಹಾ ಟೆಂತ್ ಪಾಸ್ ಆಗ್ಬೇಕನ?
ಹಾ
ನಾ ಟೆಂತ್ ಪಾಸ್ ಆಗಿಲ್ಲ, ಫೇಲ್ ಆಗೇನೆ.
ಏ ಮಂಗ್ಯಾ ಸೊಳಿ ಮಗನ ಸುಮ್ಮನೆ ನಿಂದ್ರ, ಅದೇನೇನು ಹೇಳ್ತಾರೋ ಗೊತ್ತಿಲ್ಲ.
ಫೇಲ್ ಆಗಿ ಟೆಂತ್ ಫೇಲ್ ಆಗಿ ಹಂಗಂತ ನೀ ಕನ್ಯಾ ಯಾವ ಸಿಗಲು? ಹೋ
ಏ ಏನಾರ ಮಾಡು ಹೋಪ.
ಹ್ಮ್ ಹಂಗಂದಿ ಏನಾರ ಮಾಡ್ತಾರ ಹಂಗತ್ರ?
ಹಾ ಏನಾರ ನೋಡು ಒಂದ್ ತಳಕ ಹಾಕ್ಬಿಡುನು.
ಐತಿ ತೋರ್ಸ್ತಾನ ಕನ್ಯಾ ಹಂಗತ್ರ.
ಹಾ
ಮತ್ ನಂದಟ್ ಏನಾರ
ಏನ
ಏ ಒಂದ್ ದಿನ ಪಗಾರ ನಾಲ್ಕುನೂರು ರೂಪಾಯಿ, ನಾಲ್ಕುನೂರು ರೂಪಾಯಿ.
ನಾಲ್ಕನೂರ
ಹಾ
ಏ ಅದು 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 ಹೋಲಿ ಬಿಡು, ಒಂದ್ ಐದ್ನೂರು ರೂಪಾಯಿ ಕೊಡ್ತ ತಗೋರಪ್ಪ.
ಕನ್ಯಾನ ತೋರ್ಸಲ್ಲ ನೀವು ನಾಲ್ಕನೂರಕ್ಕೆ? ಐದ್ ಸಾವಿರ,
ಭಾಳ ಆತು,
ಆರ್ ಸಾವಿರ.
ಐದ್ ಸಾವಿರ ಕೊಡ್ತ ತಗೋಪ.
ಸರಿ ಹಂಗಾದ್ರೆ ಹೋಗಿ ರೆಡಿಯಾಗಿ ಬರ್ರಿ, ನಾ ತಳಗಿನ ಕಟ್ಟಿ ಮೇಲೆ ಕುಂತಿರ್ತೇನೆ, ತೋರಿಸ್ತೇನೆ.
ಹಾ ಹಾ ನೀ ಮೊದಲು ಸರಿ ಇಲ್ಲ, ನಂದು ಅರ್ಜೆಂಟ್ ಆಗೈತಿ ಮೊದಲು.
ಹಾ
ಯಪ್ಪ ನಮ್ಮ ಮನೆ ರೆಡಿ ಹಾಕನೆ.
ಹಾ ಹಾ ರೆಡಿ ಆಗಿ ನೀನ ನೋಡಂತೆ ಕನ್ಯಾ. ಬಸಪ್ಪ ಇದ್ಯಾರ ಹುಡುಗ ಇದು?
ಹೇಳ ಸತ್ಯಪ್ಪ. ಇವ ಕಾಸ ನಮ್ಮ ತಮ್ಮ ಇವ.
ಹಾ ಮತ್ತ ಅವನೇ ಕರ್ಕೊಂಡ್ ಬಂದಿ ಓ ಮರಾಯ ಇಲ್ಲಿ.
ಏ ಇವಂಗೊಂದ ಹೆಣ್ಣು ನೋಡಿ ಮದ್ವೆ ಮಾಡ್ಬೇಕಲ್ಲ, ನನ್ನ ಜವಾಬ್ದಾರಿ ಐತದ.
ಅಂದ್ರ ಈಗ ಇಲ್ಲಿ ಹೊಂಟವಲ್ಲ, ಅಲ್ಲಿ ಏನಾರ ಇವಂಗ್ ಸಟ್ ಅಲ್ಲಿ ಏನಾರ ಇವಂಗ್ ಸಟ್ ಮಾಡವ ನೀನ್ ಮತ್ತೆ?
ಏನಾರ ಒಂದು ಮಾಡೋಣ, ಕಲ್ಯಾಣ ಮಾಡೋಣ ಒಂದ.
ಅಲ್ಲ ಅಂದ್ರ ನೀನು ಒಂದ್ ಕಲ್ಲ ಎರಡ್ ಹಕ್ಕಿ ಹೊಡಿ ಮಗ ಬಿಡ ನೀನು ಮತ್ತೆ.
ಮತ್ ಮಾಡ್ಬೇಕಲ್ಲ ದಂಧೆಗೆ ಅಂದ ಬಳಕ.
ಏನು ಆ ಹುಡುಗಿ ಫೋಟೋರ ಇದ್ರ ತೋರ್ಸಲಿ, ಎಲ್ಲಿ ಮಟ್ಟ ಹೋಗೋದೇನ ತೋರ್ಸೆ ತೋರ್ಸ ಇಲ್ಲೇಟ.
ಏ ತೋರ್ಸೇ ಬಿಡ್ತಾನ ತಡಿ. ಹುಡುಗಿ ಏನ ಬಂಗಾರ ಕಡ್ಡಿಲೇ ಬರ್ದಂಗ ಬಂಗಾರ ಐತದ.
ಶಂಕ್ರಿ ಆ ಹುಡುಗಿ ಬರೀದೊಳ್ಳೆ.
ಮೊನ್ನೆ ನನ್ನ ಕನಸ್ನ್ಯಾಗ ಬಂದಾಕಿ ಈಕಿನ. ಏ ಅಪ್ಪ ಈಕೆ ಇರ್ಲ ನಂಗೆ
ಹಾ ಹ್ಞೂ ಮಗನ, ನೀ ಹೇಳ್ದಂಗಲೇ ನಡಿ ಹೋಗೋಣ.
ಬಾ.
ಬರ್ರಿ ಬರ್ರಿ
ಬಸಪ್ಪ ಎಲ್ಲೈತು ಬಿಗರ್ ಮನಿ?
ಸತ್ಯಪ್ಪ ನೋಡಿ ಇಲ್ಲೇ ಐತ್ ನೋಡು, ಬಿಗರ್ ಮನಿ ನೋಡಿಲೆ.
ಮನಿ ಅರಮನಿ ಇದು ಮಸ್ತ್ ಕಟ್ಟ್ಯಾರಲ್ಲು.
ಬರ್ರಿ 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 ಬೀಗ್ರ ಬರ್ರಿ.
ತೋರ್ ಬೀಗ್ರ.
ಬಸಪ್ಪ ಏನೋ ಇವು
ಸತ್ಯಪ್ಪ ಚರಿಗೆ ತುಂಬಾ ಹಾಲ ನಿನ್ನ ಬಾಯಾಗ ನಾನು. ಅಲ್ಲ ಅಲ್ಲಲ್ಲ ಅಲ್ಲ ತಡಿ, ಚರಿಗೆ ತುಂಬಾ ನೀರು ಕೊಟ್ಟಾರು, ಕಾಲ್ ತಗೊಂಡ್ ಬಾ ಅಂತ ಹೇಳಕ್ ಬಂದಲ್ಲ.
ಏನ್ ಮಾತಾಡತ್ತೀವಲೇ? ಹಿಂಗ ಹೇಳುವಲೇ ತಮ್ಮ, ಜಲಕನ ಮಾಡಿ ಬಂದ ತಗೋ, ಕಾಲ್ಯಾಗ ತೊಳ್ಕೊತ ನಡಿ.
ನಡಿ ನಡಿ ತಮ್ಮ, ಮೆಡಿ ಮಿಸ ಹಾಕೊಂಡು ಬಂದಾಗ ಕಾಣ್ತದ ನಡಿ.
ಬರ್ರಿ ಬರ್ರಿ.
ಬೋ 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 ಏನ್ ಮನಿಪ್ಪ ಇದು? ಮಸ್ತ್ ಲೈಟ್ ಹಾಕಾರ ಬಿಡ.
ಬರ್ರಿ ಬರ್ರಿ ಬೀಗ್ರ ಬರ್ರಿ ಕುಂಡ್ರಿ. ಬೀಗ್ರ ಈಕೆ
ಹಾಂ ರೀ. ಏ ಏನು ಹೇಳ್ತಾನೆ ಅವ?
ಅಲ್ಲ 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 ಹುಡುಗ ಹುಡುಗ
ಹಂಗ ಹಾಂ ಹಾಂ
ಈಕೆ ಹುಡುಗಿ ಅಮ್ಮ.
ಏ ವಶ್ಯ ನಿಶೆ ಗಿಶೆ ಮಾಡಿ ಬಂದಿ ಎಲ್ಲಿ?
ಈಗ ನಾನು ಆಗಲೇ ಹೇಳಿ ನಿಮಗೆ ಒಂದು ತಟಕ್ಕೆ ತೊಗೊಂಬಂದಿದ್ರೆ ಇಷ್ಟೆಲ್ಲ ಎಡವಟ್ಟ ಕಿರಿಕಿಲ್ಲ. ಒಂದು ತಟ್ ತಟ್ ಹೇಳಿ ಬೀಗ್ರ.
ಹಾಂ ರೀ.
ಹುಡುಗನ ಅಪ್ಪ ಹುಡುಗನ.
ಓ ಹಂಗ.
ಹಾ ಬಿಸಿಲು ಭಾಳ ಅಲ್ರಿ, ಸ್ವಲ್ಪ ಮರುವಿನ ಕಾಯಿಲೆ ರೀ.
ಹಾಂ ಇದು ಹುಡುಗಂದ ಸಾಲಿ ಎಷ್ಟಂತ ಐತ?
ಏ ಭಾಳ ಕಲ್ತನ್ರಿ, ಭಾಳ ಕಲ್ತನ್ರಿ.
ಹಾಂ ಭಾಳ ಕೊಡ್ತದ್ರಿ.
ಬಾ ಅಂದ್ರೆ ಯಾವ ಕಾಲೇಜಿನಾಗ ಅದ?
ಏ ಭಾಳ ಭಾಳ್ರಿ.
ಕಾಲೇಜ್ ಕಿಂಟಲ್ ರೀ.
ಏ ಕ್ವಿಂಟಲ್ ಏನು ಎರಡು ಕ್ವಿಂಟಲ್?
ಕ್ವಿಂಟಲ್ ಅಲ್ರಿ, ಕಿಟ್ಟಲ್ ರೀ, ಧಾರವಾಡ
ಹಾಂ
ಹಾ ಕಿಟೇಲ್ ರೀ,
ಕಿಟ್ಟಲ್ ರೀ.
ನಮ್ಮ ಭಾರತೀಯ
ಕಿಟೇಲ
ಹಾ,
ಕ್ವಿಂಟಲ್ ಕಾಲೇಜ.
ಕಿಟೇಲ್ ರೀ, ಕಿಟೇಲ್. ಏ ಟಾಪರ್ ಟಾಪರ್.
ಇದು ಹೊಲ ಎಕರೆ ಐತೆ ಹಂಗಾರ?
ಹೊಲ ರೀ ನಲ್ವತ್ತು ಎಕರೆ ಐತ್ರಿ.
ಹಾಂ
ಏ ನಾಲ್ಕು ಗುಂಟೆ ಇಲ್ಲ, ನಲ್ವತ್ತು ಎಕರೆ ಎಲ್ಲಿಂದ ಬರ್ಬೇಕು?
ಲೇ ಎಲ್ಲಾರು ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಿದ್ರೆ ಇವ ಒಂದು ಕೋಟಿ ಸುಳ್ಳು ಹೇಳಿ ಮದುವೆ ಮಾಡಾಕತ್ತಾನ್ಲೇ. ಸುಮ್ಮ ಕುಂದರ್ಲೇ, ನನ್ನ ಮರಿದ ಕಳಿಬಾಡು.
ಊಟ ಹುಡುಗ ಅನ್ಪಡ್ದು ಇವನ್ ಲೆಕ್ಕ ಇರಬಾರ್ದಲ್ಲ.
ಏ ಇಲ್ಲ ರೀ, ಅದ ಹುಚ್ಚೊಳೆ ಮಗ ತೋರಿ, ಅದಕ್ಕೇನು ಹಿಂಗೆ ಏನಂತೀನಿ ಹಂಗಾಗಿ.
ಏನಿಲ್ಲ, ಸಣ್ಣವದನ್ರಿ, ಗೊತ್ತಿಲ್ಲ. ಹೊಲ ಕಡೆ ಹೋಗಿಲ್ಲ ನೋಡ್ರಿ ಒಟ್ಟ ಒಮ್ಮೆ.
ಹಾಂ ರೀ,
ಎಷ್ಟು ಹೊಲ ಐತಿ ಗೊತ್ತಿಲ್ಲ ನಮ್ಗೆ. ಸಾಲಿನ ಕಲ್ಸಿ ಬಿಟ್ರಿ ಅವ್ರು ಭಾಳ.
ಎಲ್ಲಿ ಹೊಲಸು ಹೊಲಸೊಳಿ ಮಗ ಹೊಲದ ಮ್ಯಾರಿ ನೋಡಿಲ್ರಿ.
ಹಿಂಗಾಗಿ ಹೊಲ ಕಡೆ ಮಾಹಿತಿ ಇಲ್ರಿ
ಹಾ ಹಿಂಗಾಗಿ
ಆಗ್ಲಿ ಆಗಲ್ರಿ. ಹಂಗೇನಿಲ್ಲ, ಹುಡುಗ ಬರಬರ್ದಾನ, ಹಂಗೇನಿಲ್ಲ, ಚಲೋ ಅದಾನ್ರಿ. ಹುಡುಗಿನ ಕರ್ಸಲ್ಲ.
ಹುಡುಗಿ ಕರ್ಸಿ ಬಿಡ್ರಿ.
ಹುಡುಗಿ ಕರ್ಸಿ ನೋಡ್ರಿ.
ಹಾ, ಕರ್ಸ ಕರ್ಸ.
ತಂಗಿ ಬಾಯ್.
ಹಾ ಈಕೇನಪ್ಪ ಹುಡುಗಿ, ಆ ಕಡೆ ಕುಂದ್ರ ಬಾ.
ಹಾಂ ರೀ, ಅಲ್ಲೇ ಕುಂದ್ರು ತಂಗಿ.
ನೋಡಪ್ಪ ಶಂಕರ, ನೋಡ
ಏನ್ ನೋಡುದ, ಸ್ವಲ್ಪ ತೋರ್ಸಂತ ಹೇಳಕಿಗೆ.
ಅಟ್ ತಗ ತೋರ್ಸ್ಬಿಡ್ ಬಾ ನೀನು.
ಏನ್ ಮಾತಾಡತ್ತಾರ ಇವ್ರ?
ಇಲ್ಲ ಇಲ್ರಿ, ಮಾರಿ ಮುಚ್ಕೊಂಡಾಳಲ್ಲ, ಸೆರಗ ತಗತ್ತ ಮಾರಿ ತೋರ್ಸೋಣ.
ಹಾ ಹ್ಮ್
ತಂಗಿ ಸ್ವಲ್ಪ ಮಗ ತೋರ್ಸು ಅವ್ರಿಗೆ.
ಏ ಈಗಿರಪ್ಪ, ಈಗ ಈಗ ಮಾಡಿ ಈಗ ಒಲೆ.
ಇದ್ಯಾವ್ದು ಒಯ್ದು ಉಗಾಂಡ ಹೆಣ್ಣು
ಏ
ಆ ಫೋಟೋ ಫೋಟೋ ಕಾಪಿ ಕಳ್ಸಿದ್ರಲ್ಲ ಆ ಹುಡುಗಿ
ಹಾಂ ಹಾಂ ಏ ಅಕ್ಕಿ ಕೊಡಿದ್ರಿ ಮೊದಲು ಈಕಿನ ಕೊಟ್ಟಿಲ್ಲ, ಆಮೇಲೆ ಅಕ್ಕಿ ಕೊಡ್ತೇವೆ ನಾವು.
ಹಾಕಿನ್ ತೋರ್ಸ್ರಿ.
ಏ
ಮತ್ ಫೋಟೋ ಹಾಕಿ ಕಳ್ಸಿದ್ರಿ ನೀವು, ಈಗ ಕಳ್ಸಿದ್ರಿ ಫೋಟೋ.
ಏ ಕೊಟ್ಟು ಹಂಗ ಬಂದಿತ್ತು ತಗೋರಿ ಅದು. ಈಗಿನ ಕೊಡಿದ್ವಿ ನಾವು ಫಸ್ಟ್.
ಏ ಅಪ್ಪ, ಈಗ ಬ್ಯಾಡ, ಈಗ ನಾ ಸತ್ತು ಒಲ್ಲೆ ಮದುವೆ ಆಗೋಲ್ಲ.
ನನಗ ನೋಡಕ್ ಆಗಲ್ ಬಿಡಲ್ಲ ನೀ ಏನಕ್ಕಿ.
ಏ ಏನೋ ಮಾತಾಡ ಕೆಲಸ ನೋಡಪ್ಪ.
ಯಾವ ಹುಡುಗಿ ಕರ್ಸ್ರಿ? ಹುಡುಗಿ ಬೇಡ.
ಏ ಈಕಿನ ಕೊಟ್ಟಿಂದಾಗ ಆಕಿನ ಕೊಡುದ್ರಿ ನಾವು.
ಏ ಏನು ಮರ ಇದು? ಏ ನಾಲ್ಕು ಲಕ್ಷ ರೂಪಾಯಿ ಹಚ್ತಾನಕಿ ಹೆಸರಿಗೆ ನಾನು ಆಕಿನ ನಾನು ಸೊಸೆ ಮಾಡ್ಕೋತಾನ, ಆಕಿನ ಮೊದಲು ಕೊಡ.
ನಿಮ್ಮ ನಾಲ್ಕು ಲಕ್ಷ ರೂಪಾಯಿ ಇರ್ಬೇಕ್ರಿ. ಈಕಿನ ನಿಮ್ಮ ಹುಡುಗ ಮದುವೆ ಮಾಡ್ಕೊರಿ, ನಾನು ಹತ್ತು ಲಕ್ಷ ರೂಪಾಯಿ ನಿಮ್ಗೆ ವರದಕ್ಷಿಣೆ ಕೊಡ್ತೇನೆ.
ಹತ್ತು ಲಕ್ಷ ಶಂಕರ್ಯ ಕಟ್ಟಲೆ ತಾಳಿ.
ಏ ಯಾರಪ್ಪ ಒಲ್ ಹಾಕಿನ?
ಏ ಹುಚ್ಚುಳಿ ಮಗನ ಲೈಫ್ ಸೆಟ್ಲ್ ಆಕತ್ಲೆ.
ಏ ನಿನ್ನವ್ ನೀವು ಅಪ್ಪನ ನೀ ಮಗಳ ಜೀವನ ಹಾಳಾಗಿದ್ದೆಲ್ಲೋ ನಿನ್ನವ್ ನಾ ಒಲ್ಲು.
ನಿನಗ ಅರ್ಥ ಆಗೋದಿಲ್ಲ ಸೊಳಿ ಮಗನ,
ಏ ಒಲ್ಲು ಯಪ್ಪ, ನಾ ಒಲ್ಲು, ನಿನ್ ಕೈ ಮುಗಿತೇನೆಪ್ಪ, ನಾ ಒಲ್ಲು ಆಕಿನ ಒಲ್ಲು.
ನನ್ನ ಮಾತು ಕೇಳಲೇ. ಏ ಏಕೇರಿ ನನ್ನ ಸೊಸಿನ ಮ್ಯಾಗ ನಾ ಮಾಡ್ಕೋತೇವೆ ಮಾಡ್ಕೋತೇವೆ ಮಾಡ್ಕೋತೇವೆ.
ಯಾರು ಯಪ್ಪ, ಯಾರೋ ಯಾರು ದೇವ್ರ, ಒಲ್ಲು
ಕಟ್ಟಲೆ ತಾಳಿ.
ಒಲ್ಲು ಯಪ್ಪ.
ಏ ಈಗ ಇವ್ ಅಲ್ಲಿ ಅಂದ್ರೆ ಇರಾತ್ ಬಿಡ, ನಮ್ಮ ತಮ್ಮದಾನ, ಅವ ಮಾಡ್ಕೊತಾನ.
ಏ ಬ್ಯಾಡ್ಲೆ ಬುಷ ಬುಷ ಬೇಡ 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 ಬೇಡ.
ಹತ್ತು ಲಕ್ಷ ಹತ್ತು ಲಕ್ಷ.
ಆಕಿ ನನ್ನ ಸೊಸಿನ ಆಕೆ, ನನ್ನ ಸೊಸಿನ ಆಕೆ.
ಏ ಇಲ್ಲ ಇಲ್ಲ ಬೀಗ್ರ, ನಮ್ಮ ತಮ್ಮ ಮಾಡ್ಕೊತಾನ. ಇವ್ ಅಲ್ಲಿ ಅಂದ್ರೆ ಏನಾತ, ನಮ್ಮ ತಮ್ಮದಾನ. ಏ ಬಾರ್ರಿ, ನಮ್ಮ ತಮ್ಮಗನ ಹಾಕಿ ಕೊಡ್ಬೇಕು ನೀವು.
ಏ
ಹತ್ತು ಲಕ್ಷ ನನಗೆ ಬೇಕು.
ಏ ಬೇಡ ಬೇಡ ಬೇಡ, ನನ್ನ ಸೊಸಿನ ಆಗ್ಬೇಕಾಕೆ.
ಏ ಸತ್ಯ, ಹತ್ತು ಲಕ್ಷ ನನಗೆ ಬೇಕ, ನನಗೆ ಬೇಕ.
ಬೇಡ ಬಶಾ ಬ್ಯಾಡಲೆ, ನಾನು ಕರ್ಕೋದಲ್ಲ.
ಇಲ್ಲ, ನನಗೆ ಹತ್ತು ಲಕ್ಷ ಬೇಕ.
ನಮ್ಮ ಹುಡುಗಿ ಯಾರು ಮದುವೆ ಮಾಡ್ಕೋತ ಅಂತ ನಾನು ಅವ್ರಿಗೆ ಕೊಡ್ತೇನೆ. ನೀನು ಪಡೆದಾಡ ಬಿಡ, ನೀನು ಪಡೆದಾಡ ಬಿಡ. ಏನ ನೋಡಿ
ನಿಮಗೆಲ್ಲ ಗೊತ್ತಾಗಲ್ ಬಿಡ್ರಿ, ನಿಮ್ ತಂಗಿ ನಾನು ಸೊಸಿ ಮಾಡ್ಕೋತೇನಿ.
ಏ ನಿಮ್ಗೆ ಗೊತ್ತಿಲ್ಲ ಪ್ರಿಯ, ನಮ್ಮ ತಮ್ಮ ನಿಂತಿ ಮಾಡ್ಕೋತೀನಿ.
ಬ್ಯಾಡ ಬ್ಯಾಡ ಬಶಾ, ಬ್ಯಾಡ ನನ್ನ ಮಾತು ಕೇಳ.
ಸತ್ಯ ಇಲ್ಲ, ನನ್ನ ಮಾತು ಕೇಳ ಸತ್ಯ, ನಮ್ಮ ತಮ್ಮ ನಿಂತಿ ಆಗ್ಬೇಕ.
ಬಸ್ಸ ಒಟ್ಟು ಗೊತ್ತಿಲ್ಲ, ಸೊಸಿ ಆಗ್ಬೇಕು ನನಗ.
ಸತ್ಯ ನನಗೆ ಗೊತ್ತಿಲ್ಲ, ನಮ್ಮ ತಮ್ಮ ನಿಂತಿ ಆಗ್ಬೇಕ.
ಏ ಮದುವೆ ಆಗಾರ ಹುಡುಗ ಹತ್ತು ಲಕ್ಷ ರೂಪಾಯಿ ಎದಕ್ಕೆ ಪಡೆದಾಡತ್ತಿಲ್ಲ ಹುಚ್ಚೋಳೆ ಹೋರ್ಯ.
ಏ ಬಾರವ್ವ, ಇಲ್ಲಿಗೆ ಅಮೆರಿಕ.
ಏ ಬಾರ, ಈ ಇರ್ಲಿಕ್ಕಂದ್ರ ಅಮೇರಿಕ ನೋಡ.
ಎಲ್ಲರಿಗೂ ನಮಸ್ಕಾರ. ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.